Hello everyone, I welcome you back to Kas InfoTribe. So ನಾವು UPSC Prelims 2024 aptitude questions series continue ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ನಮಗೆ ಮಿಕ್ಸ್ಚರ್ಸ್ ಟಾಪಿಕ್ ಮೇಲಿದೆ. ಸೊ ಅದೇನು ಹೇಳ್ತಿದೆ, what percent of water must be mixed with honey so as to gain 20% by selling the mixture at cost price of honey ಅಂತ ಕೇಳಿದ್ದಾರೆ. ಸೊ ಈ ಕ್ವಶನ್ ನಮಗೆ ಮಿಕ್ಸ್ಚರ್ಸ್ ಆ್ಯಂಡ್ ಅಲಿಗೇಷನ್ಸ್ದು ಅನಿಸುತ್ತೆ, ಬಟ್ ಅಲ್ಲ, ಇದು ಕಾಮನ್ ಸೆನ್ಸ್ದು ಕ್ವಶನ್. ಸೊ ಅದೇನು ಹೇಳ್ತಿದೆ, ಅವನು ಹನಿ ಇದನ್ನಲ್ಲ, ಹನಿ ಇದೆ ಅಲ್ವಾ, ಅದು ಕಾಸ್ಟ್ ಪ್ರೈಸಿಗೆ ಮಾರ್ತಿದ್ದಾನೆ. ಸೊ ಇದು 100% ಪ್ಯೂರ್ ಹನಿ ಅಂತ ಹೇಳಿದ್ದಾರೆ. 100% ಪ್ಯೂರ್ ಹನಿ ಕಾಸ್ಟ್ ಪ್ರೈಸಿಗೆ ಮಾರ್ತಿದ್ದಾನೆ. ಸೊ ಸಪೋಸ್ ನಾನು 100 ರುಪೀಸ್ದು ಪ್ಯೂರ್ ಹನಿ 100 ರುಪೀಸ್ಗೆ ಮಾರ್ತಿದ್ದೇನೆ, ಆಯಿತಾ? ಈ ಕ್ವಶನ್ ಪ್ರಕಾರ ಕಾಸ್ಟ್ ಪ್ರೈಸ್ 100 ರುಪೀಸ್ದು 100 ರುಪೀಸ್ಗೆ ಮಾರ್ತಿದ್ದೀನಿ, ಕಾಸ್ಟ್ ಪ್ರೈಸ್ಗೆ ಮಾರ್ತಿದ್ದೀನಿ, ಬೇರೆ ಪ್ರೈಸ್ಗೇನು ಮಾರ್ತಿಲ್ಲ. ಸೊ ಅವನಿಗೆ 20% ಲಾಭ ಆಗೋಕ್ಕೆ ಎಷ್ಟು ನೀರು ಮಿಕ್ಸ್ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ನೋಡಿ, 100 ರುಪೀಸ್ದು ಹನಿ ಇದೆ. ಸೊ ಅದರಲ್ಲಿ ನಾವು ನೀರು ಎಷ್ಟು ಮಿಕ್ಸ್ ಮಾಡಬೇಕು, ಎಷ್ಟು ಪರ್ಸೆಂಟ್ ಮಿಕ್ಸ್ ಮಾಡಬೇಕು, ಸೊ that ನಮಗೆ 20% ಲಾಭ ಆಗಬೇಕು. ಸೊ ಇಲ್ಲಿ 20% ಲಾಭ ಅಂದರೆ 100ದು 20% ಎಷ್ಟು? That is 20 rupees ಲಾಭ ಆಗಬೇಕು. ಸೊ ನೋಡಿ, ನಾನು ಪ್ಯೂರ್ ಹನಿ ಮಾರ್ತಿದ್ದೀನಿ, ಅದು 100 ರುಪೀಸ್ದು ಹನಿ 100 ರುಪೀಸ್ದೇ ಮಾರ್ತಿದ್ದೀನಿ. ಸೊ ಸಪೋಸ್ ನಾನು ಈ 100 ರುಪೀಸಲ್ಲಿ ಅವನಿಗೆ 20 ರೂಪಾಯಿ ಲಾಭ ಆಗಬೇಕಂದ್ರೆ ಅವನು ಅದೇ 20 ರುಪೀಸ್ದು ಚೀಟಿಂಗ್ ಮಾಡಬೇಕಾ? ಅದೇ 20% ಹನಿ ತೆಗ್ದು 20% ನೀರು ಹಾಕಬೇಕಾ? ಅವನು 100 ರುಪೀಸ್ಗೆ ಮಾರಿದಂದರೆ ಸೊ 20% ಇದರಲ್ಲೇ ಚೀಟಿಂಗ್ ಮಾಡಬೇಕಾ ಮಿಕ್ಸಿಂಗಲ್ಲಿ? ಸೊ 20% ಹನಿ ತೆಗ್ದು 20% ನೀರು ಹಾಕಬೇಕಾ? ಅವಾಗ ಹೋಗಿ ಅವನಿಗೆ 20% ಲಾಭ ಆಗಬೇಕಾ? ಸೊ 20% ಅವನಿಗೆ ಹನಿ ಉಳೀತು, ಆಮೇಲೆ ಅವನು 20% ನೀರು ಮಿಕ್ಸ್ ಮಾಡ್ದ. ಸೊ ಅದೇ ಮಿಕ್ಸನ್ನು ಅವನು 100 ರುಪೀಸ್ಗೆ ಮಾರ್ದ. ಸೊ ಇಲ್ಲೇನಾಯಿತು, 100 ರುಪೀಸ್ದು 100 ರುಪೀಸ್ಗೆ ಮಾರ್ತಿದ್ದಾನೆ. ಸೊ ಇದರಲ್ಲಿ ಅವನು ಏನು ಮಾಡ್ದ, 20 ರುಪೀಸ್ದು ನೀರು, ಸಾರಿ 20ದು ವಾಟರ್ ಮಿಕ್ಸ್ ಮಾಡ್ದ 20%. ಸೊ ಇದರಲ್ಲಿ 80% ಹನಿ ಇದೆ. ಸೊ ಅವನಿಗೆ ಇದರಲ್ಲಿ 20% ಲಾಭ ಬೇಕಂದರೆ ಅದೇ 20%ದು ಚೀಟಿಂಗ್ ಮಾಡಬೇಕಾ? ಸೊ ಅವನಿಗೆ ಮಿಕ್ಸ್ ಮಾಡಬೇಕಿರೋ ವಾಟರ್ ಪರ್ಸೆಂಟೇಜ್ ಎಷ್ಟು? ಅದೇ 20% ಅಲ್ವಾ? ಸೊ ನಮ್ಮ correct answer option A 20%. So ಇದು ಜಸ್ಟ್ 5 ಸೆಕೆಂಡ್ ಕ್ವಶನ್. ಸೊ ಏನು ನೋಡಬೇಕಿತ್ತು ಇಲ್ಲಿ, ಇದು ಮೇನ್ ಅರ್ಥ ಆಗಬೇಕಿರೋದು ಕಾಸ್ಟ್ ಪ್ರೈಸ್ಗೆ ಮಾರ್ತಿದ್ದಾನೆ, 100ದ್ದು 100ಗೆ ಮಾರ್ತಿದ್ದಾನೆ. ಸೊ 100ದ್ದು 100ಗೆ ಮಾರ್ತಿದ್ದಾನೆ ಅಂದರೆ ಈ 100 ರೂಪಾಯಲ್ಲಿ ಅವನು ಚೀಟಿಂಗ್ ಮಾಡಬೇಕಾ? ಸೊ ಅದೇ 100 ರೂಪಾಯಲ್ಲಿ ಅವನು 20 ರೂಪಾಯಿ ಹನಿ ತೆಗ್ದು ಅದೇ ನೀರು ಮಿಕ್ಸ್ ಮಾಡಿದಿದ್ರೆ ಉಳಿತಿತ್ತ 20? ಸೊ that is 20%. ಅವನಿಗೆ 20% ಗೇನ್ ಆಗಬೇಕಿದ್ದಿದ್ರೆ 20% ಚೀಟಿಂಗ್ ಮಾಡಬೇಕು. ಅದು ಹೇಗೆ? 20% ಹನಿ ತೆಗ್ದಿಟ್ಟು 20% ನೀರು ಮಿಕ್ಸ್ ಮಾಡಿ, ಅಷ್ಟೇ, ಕಾಮನ್ ಸೆನ್ಸ್.
ಸೊ I hope ನಿಮಗೆ ಈ ಕ್ವಶನ್ ಅರ್ಥ ಆಗಿದೆ, ಈ ಸೊಲ್ಯೂಷನ್ ಅರ್ಥ ಆಗಿದೆ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. And thank you for watching KAS Tribe.